ಬಂಗಾರು ಕಿಲೋಮೀಟರ್ ಬಂಗಾರು ಬಾರ ಬಂಗಾರಿ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಕೇಳು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರಟ್ಟೆಯಲ್ಲಿ ಸೊಂಟದಲ್ಲಿ ಒಂಕಿದ ಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ಇವಳು ನಾಲ್ಕು ಮಳ ಸೀರೆ ಎಂಟು ಮಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವು ಬಲುಮಾಗಿದ ಮಾವು.
ಮಾಮ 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 ಮಾಮ. ಓಯ್, ಏನ್ ಮಾಡಾತಿ? ಓಯ್ ಸರೆ.
ಈಗ ನಿದ್ದೆ ಎತ್ತಾಕತ್ತ ಸುಮ್ಮಿರು.
ಏಯ್ ಸರೆ, ಈಗ ನಿಂದ
ನೀನ ಅಂದ್ಯಲ್ಲ ಮಾಮ ಬಾ ಮಾಮ ಬಾ ಮಾಮ ಅಂದಿ, ಅದಕ್ಕೆ ಬಂದೆ. ಇರ್ಲಿ, ನಿನಗೊಂದು ವಿಚಾರ ತಿಳಿಸ್ಬೇಕಾಗಿತ್ತು.
ಏನದು?
ಏನಿಲ್ಲ, ನಮ್ಮ ಊರಾಗ ಎರಡು ಕೆಟ್ಟ ಹುಳ ಇತ್ತು.
ಯಾರು ಕೆಟ್ಟ ಹುಳ ಯಾವವ್ವ?
ಏ, ನಾಗರಾಜಪ್ಪ,
ಹಾ, ಅಪ್ಪಾರ.
ಹಾ, ಅವರು ಕಲಾಸ್ ತೋಟದ ಮನೆಗೆ ಹೋಗಿ ಕರೆಂಟ್ ಹಿಡಿದು ಬಿಟ್ಟಾರ.
ಹ್ಮ್ ಕರೆಂಟ್ ಹಿಡ್ದು ಸತ್ತೋದ್ರ?
ಹೆಣ ಕರ್ರಗಾಗಿ ಬಿಟ್ಟಿತ್ತಪ್ಪ ಯಪ್ಪ.
ವಾ, ಪಾಪ ಪಾಪ ಪಾಪ, ಶಿವ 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 ಶಿವ.
ಶಿವ ಶಿವ ಪಾಪ ಅನ್ಬೇಡ, ಮತ್ ಹೊಳ್ಳಿ ಬಂದ್ಗಿಂದ ನಾವು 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 ಬೇಡ.
ಅಯ್ಯಪ್ಪ,
ಇನ್ನೊಂದ್ ಕೆಟ್ಟ ಹುಳ ಆಯ್ತು ನಮ್ಮ ಊರಾಗ.
ಇನ್ನೊಂದ್ ಯಾವ್ದದ?
ಪಂಡಿತ.
ಪಾಪ ಅವ್ರ್ಯಾಕ ಸಾಯ್ಬೇಕು ಬಿಡ ನೀನ, ಸಾಯ್ಬಾರ್ದು.
ಹಾ,
ಏ, ನಾನೊಂದು ವಿಚಾರ ಹೇಳ್ಬೇಕಾಗಿತ್ತು.
ಏನ್ ಹೇಳು?
ಇವತ್ತ ನಮ್ಮ ಮನೆಗೆ ಪಂಡಿತರು ಬರ್ತಾರೆ.
ಇವತ್ ಮನಿಗ್ ಬರ್ತೇನೆ ಅಂದಾನ, ನಾ ಹೋಲೆ ಹಂಗ?
ಏ, ಎದಕ್ಕ?
ಮತ್ತ ಅವ ಬಂದ್ರ ನಂದೇನೈತಿ ಕೆಲಸ ಇಲ್ಲ.
ಹಂಗಲ್ಲ, ಊರಾಗ ಉಡಾಳ ಹುಡುಗ ಬಹಳ ಆಗ್ತೈತಿ. ಹುಡುಗನಿಗಂತೂ ಜಗ್ಗೆಗೆ ಯಾವ ಹೆಣ್ಮಕ್ಳು ಮುಂದೆ ಹೋಗಂಗಿಲ್ಲ ನೀನ.
ಹಾ,
ಆ ನಮ್ನೆ ಮಂಗ್ಯ ಮಾಡ್ದಾಗ ಮಾಡ್ತಾನ. ಅವ್ನಿಗೆ ಏನಾರ ಒಂದು ಪಾಠ ಕಲಿಸ್ಬೇಕಲ್ಲ.
ಈಗ ಇಷ್ಟು ಬುದ್ಧಿ ನಿನಗ ಮೊದ್ಲಿದ್ದಿತ್ತಂದ್ರೆ ಎರಡು ಮಕ್ಕಳು ಸಾಲಿಗೆ ಹೋಗಿ ಮನೆಗೆ ಬರ್ತಿತ್ತು.
ಈಗಾದ್ರೆ ಏನಾಗೈತಿ ಬಿಡ.
ಅರ್ಧ ಸೀಸನ್ನ ಬಾಧ ಆಗಿ ಹೋತ್ ಮತ್ತೆ.
ಏನ್ ಮಾಡ್ಬೇಕು ಈಗ ಹೇಳು?
ಇರ್ಲಿ, ಈಗ ಅವ ಬಂದ್ರೆ ಏನ್ ಮಾಡೋಣ?
ಏನ್ ಮಾಡೋಣ?
ಅವಂದು ಕೊಯ್ದು ಬಿಡೋಣ, ಮೂರು ಮೂಗ್ ಕೊಯ್ದು ಬಿಡೋಣ.
ಯಪ್ಪ, ಏನು
ಇನ್ನೇನು ಯಾವ ಹೆಣ್ಮಕ್ಳು ಅವನ್ ನೋಡಿರ್ಬಾರ್ದು, ಯಾವ ಹೆಣ್ಮಕ್ಳು ಈ ಮಗ ನೋಡಿರ್ಬಾರ್ದು.
ಅಲ್ಲ, ಹಂಗ ಮಾಡೋಣ.
ಹಂಗ ಮಾಡೋಣ. ಚಲೋ ಒಂದು ಕುಡುಗೋಲು ಒಂದು ಕಂಬಳಿ ತಗೊಂಬ ಹೋಗ್ನಿ.
ಆಯ್ತ.
ಆಯ್ತು, ಹೋಗ ಬರ್ತಾವ. ಮುಂಜಾನೆ ಮಬ್ಬಾಗಿ ಬೀಸುವ ಗಾಳಿ, ಮಡದಿ ನೀ ನನ್ನ ಎದುರಲಿ, ಗೋಮಾತೆ ಎದೆಯಲ್ಲಿ ಉಕ್ಕುವ ಹಾಲು, ಮಡದಿ ನೀ ನನ್ನ ಎದೆಯಲಿ, ಅಂದದ ಜೋಡೆತ್ತು ನಾವು ಬಾಳಲಗದಲ್ಲಿ, ಚಂದದ ರಂಗೋಲೆ ನಾವು ಬಾಳಗೊನೆಯಲ್ಲಿ, ಹೆಣ್ಣು ಒನ್ನರ ಬಗೆ ಕೇಳಲ್ಲಿ, ನಮ್ಮ ಪುಣ್ಯ ನೋಡಲ್ಲಿ, ಬಾ ದೃಷ್ಟಿ ತಗಿ ದೃಷ್ಟಿ ತಗಿ ಪುಟ್ಟ ತಂದೆ. ಈಗ ಅವ ಬರ್ತಾನ, ಬಂದ್ ಕೇಳ್ತಾನ, ನಿನ್ನ ಗಂಡ ಗುಂಡಿ ಎಲ್ಲಿದ ಅಂತ. ಏನ್ ಹೇಳ್ತಿ?
ಅಯ್ಯ, ಇಲ್ಲೇ ಒಳಗದ ಊಟ ಮಾಡತ್ತಾನ.
ನನ್ನ ಗಂಡ ಗುಂಡ ದಿಲ್ಲಿ ಅಚ್ಚಿಕ್ ನಲ್ಲಿ ಬಿಡಾಕ್ ಹೋಗ್ಯಾನ.
ಅಲ್ಲೇ ಯಾಕೆ ಹೋಗ್ಯಾನ ಕೇಳಿದ್ರೆ ಏನ್ ಹೇಳಿ?
ಇವ ಪೋರ್ಸ್ ಬಿಡ್ತಾನಂತ ಇವನ ಹಿಡ್ಕೊಂಡು ಹೋಗ್ಯಾರ ಅಂತ ಹೇಳು.
ಆಯ್ತು, ಹೇಳ್ತೀನಿ.
ಹ್ಮ್, ಮತ್ತ ಅಲ್ಲಿ ಕುಂತಿರ್ತೇನೆ, ಅದೇನಂತ ಕೇಳಿದ್ರೆ ಏನ್ ಹೇಳ್ತಿ?
ಅಯ್ಯ, ನನ್ ಗುಂಡೆ.
ನೀ ಸುಧಾರಿಸೋದಿಲ್ಲ ನೀನು, ಇಟ್ಟ ನೀನು ಕಾಯಿ ಇಷ್ಟ ಸಾಕ, ಇಷ್ಟ ಉಳಿದ್ ಬಿಡಂಗ ನೀನು.
ಅಷ್ಟೇ ಸಾಕು. ಹಾ.
ದೇವರಾಣಿ ನಿನಗೆ ಏನೇನೋ ಬರೋದಿಲ್ಲ, ಯಾರು ಕರೀದಲ್ಲ ನಿನ್ನ.
ಬೇಡ.
ಬಿಟ್ಟ ಹೋಲಿ ಬಿಡತ್ತ.
ಬೇಡ.
ಅಲ್ಲ, ನನ್ನ ಗಂಡ ಗುಂಡ ದಿಲ್ಲಿ ಹಚ್ಚಕ್ ನಲ್ಲಿ ಬಿಡಕ್ ಹೋಗ್ಯಾನ, ಅದು ಅಪ್ಪಾರ ಮನ್ಯಾಗಿತ್ತು, ಅದು ಆ, ನಿಮ್ ಸಲುವಾಗಿ ತಂದು ಹಾಕಿವಿ. ಅದರ ಹೆಸರು ಸ್ಪ್ರಿಂಗಿನ ಕುರ್ಚೆ, ಸ್ಪ್ರಿಂಗ್ ಕುರ್ಚೆ.
ಏನದು? ಈ ಸ್ಪ್ರಿಂಗ್ ಕುರ್ಚಿ.
ನೋಡಿ ಕಲಿ ಮಾಡಿ ತಿಳಿ ಅಂತ ಹೇಳ್ಯಾರ. ನಾಲ್ಕು ಅಕ್ಷರ ಕಲ್ತ ಅಕ್ಷರಕ್ಕೆ ಬಹಳ ದೊಡ್ಡವರ ಆಗೋದಿಲ್ಲ.
ಹ್ಮ್.
ಸ್ಪ್ರಿಂಗ್ ಕುರ್ಚೆ
ಅದ ಈ ಸ್ಪ್ರಿಂಗ್ ಕುರ್ಚಿ.
ಗಟ್ಟಿಸಿ ಬಂದು ಸ್ಪ್ರಿಂಗ್ ಪುಟ್ಟದ ಒಳ್ಳೆ ಅಲ್ಲಿಗೆ ಬರ್ಬೇಕದು.
ಹಂಗ ಇಶ್.
ಎಲ್ಲಿ ಹವಾ ಲೀಕ್ ಹಾಕದ್ ಬಿಡೋದು. ಕೈ ಮುಟ್ ಕೈ, ಕಿವಿ ಮುಟ್ಟು, ಕಿವಿ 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 ಕಿವಿ, ಎಲ್ಲಿ ಕಿವಿ ನೋಡಿ ವಿಚಾರ ಮಾಡಿ ಇನ್ನೊಂದು ತಾಸು. ಎಲ್ಲಿ ಮುಟ್ಟು? ಕಿವಿ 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 ಕಿವಿ. ಹಾ, ಯಾರು ಕಾಲ್ ಮುಟ್ಟು? ಈಗೇನ್ ನೋಡ್ತಿ?
ಎಲ್ಲಿ ಮುಟ್ಟಲಿ?
ಕಿವಿ ಕಿವಿ. ಯಾವಾಗ ಬರ್ತೇನೆ ಅಂದಾನ?
ಈಗ ಬರ್ತೀನಿ ಅಂತ ಹೇಳ.
ಹಾಡಿಗೆ ಆಡಕ್ ಹೋಗ್ಬೇಡ ಹೇಳಿದ್ರು ಅವ್ರು.
ಇಲ್ಲ.
ಬಂದ್ ಮತ್ತೆ ಆಗಿಲ್ಲ ಚಂದ ಆಡ್ತಾರ ಯಾರು ಬರ್ತಾರ, ಕರ್ಕೊಂಬ.
ಬೇಡ, ಹಾಡಕ ಬರೋದಿಲ್ಲ ಗೊತ್ತೈತೆ. ಹಾ, ಕರ್ಕೊಂಡ್ ಹಾ, ಬಾಯ್.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆಗೆ. ಬಂಗಾರ ಎಲ್ಲ ನಿನಗಾಗಿ ಬಂಗಾರ.
ಎಲ್ಲ ನನಗಾಗಿ.
ಇದರಲ್ಲಿ ಹೂವು ಸೀರೆ ತಂದಿದ್ದೀನಿ.
ಹಾ.
ಸೀರೆಯನ್ನು ತಿನ್ನು, ಹೂವನ್ನು ಮುಡಿದುಕೋ, ಹಣ್ಣನ್ನು ಉಟ್ಟಿಕೋ.
ಹೊಂಡಿತ್ರೆ ಇದೆಲ್ಲ ಉಲ್ಟಾ ಆಯ್ತಲ್ಲ.
ಅದನ್ನ ಸೀದಾ ಮಾಡಿ ಬಿಟ್ಕೊಂಡು ಬಂದ್ಬಿಡು, ಅದ್ರಾಗ ಏನೈತಿ?
ಆಯ್ತು, ಸರಿ, ಬರ್ತೀನಿ. ನೀರ್ ತಗೊಂಬರ್ತೀನಿ.
ನೀ ಯಾರ ಯಾವೂರ, ನೀ ಯಾರ ಯಾವುದ್ರಿಲ್ಲ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗಿ ನಿನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಹುಚ್ಚೆತ್ತು ಕುಣದಿ ಊರ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಹುಚ್ಚೆತ್ತು ಕುಣದಿ ಊರ ಮಂದ್ಯಾಗ.
ಬಂಗಾರು, ಅದನ್ನ ಕಚ್ಚಿ ಕುಡಿದು ಕೊಡು.
ವಾರೆ. ನಾವು ಕಚ್ಚಿ ಕುಡಿದ್ರೆ ಎಂಜಿಲಾಗೋದಿಲ್ವೇ?
ಮುಚ್ಚಬಾಯಿ. ಹೆಣ್ಣು ಮಕ್ಕಳ ಕೆಳತುಟಿಯಲ್ಲಿ ಅದರಾಮೃತ ಇರ್ತದ.
ಮತ್ತ ಗಂಡು ಮಕ್ಕಳ ತುಟಿಯಲ್ಲಿ
ವಿಮಲ್, ಸ್ಟಾರ್, ಸೂಪರ್, ಮಾಣಿಕ್ ಚಂದ್ ಇರ್ತದ. ಸುಮ್ಮ ಅಮೃತ ಬಿಟ್ಟುಕೊಡು, ಉಪಜಕ್ಕನ ಮಾತಾಡಬಾರ್ದು. ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಕುಡಿಯದನಾಗಿದನ ಹುಡುಗಿ ಟೈಟ, ಕಟ್ಕೊಂಡ ಹೊಂಟಿ ಗೆಜ್ಜಿ ಕಾಲಾಗ, ಹುಚ್ಚೆತ್ತು ಕೊಡದೆ ಇವರ ಮಂದ್ಯಾಗ. ಕಟ್ಕೊಂಡ ಹೊಂಟಿ ಗೆಜ್ಜಿ ಕಾಲಾಗ, ಹುಚ್ಚೆತ್ತು ಕೊಡದೆ ಇವರ ಮಂದ್ಯಾಗ. ಬಂಗಾರ, ನಿನಗ ಅಮೃತ ಬಿಟ್ಟು ಕೊಡ ಅಂದ್ರ ಬೀರ್ ಬುರುಗಿ ಎಬ್ಬಿಸಿದಂಗ ಮಾಡಿದೆಲ್ಲ.
ವಾರೆ. ಫುಲ್ ಸ್ಟ್ರಾಂಗ್ ಆಗ್ಬೇಕಲ್ರಿ, ಅದಕ್ಕೆ ಬಿಟ್ಕೊಟ್ಟಿನಿ.
ಓ ಹಂಗ ಕುಡ್ಲ್ಯಾ?
ಕುಡ್ರಿಲ್ಲ.
ಬಂತು ಬಂಗಾರು ಬಂತು.
ಚರ್ಗಿ ತರ್ತೀನಿ ತಡ್ರಿ ಹೋಗಿ.
ಏ ಹುರಪ ಬಂತ ಹೊರಪ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ. ನಮ್ಮೂರ ಜಾತ್ರೆಯಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರೆಯಾಗ ನಿನ್ನ ಹಿಂದಿಂದ ಬರುವಾಗ, ಏನೇನೋ ಆಗತೈತಿ ಮನದಾಗ, ಏನೇನೋ ಆಗತೈತಿ, ಏನೇನೋ ಆಗತೈತಿ ಮನದಾಗ, ಏನೇನೋ ಆಗತೈತಿ. ಬಂಗಾರು, ಅಂದಂಗ ನಿನ್ನ ಗಂಡ ಗುಂಡೆ ಎಲ್ಲೋಗ್ಯಾನ?
ಹೋರಿ. ನನ್ ಗಂಡು ಗುಂಡೆ ಹಾ ದಿಲ್ಲಿ ಹಚ್ಕೊಂಡ್ ನಲ್ಲಿ ಬಿಡಕ್ ಹೋಗ್ಯಾನ ನೋಡ್ರಿ.
ಎಲ್ಲೋಗ್ಯಾನ?
ದಿಲ್ಲಿ ಹಚ್ಕೊಂಡ್ ನಲ್ಲಿ ಬಿಡಕ್ ಹೋಗ್ಯಾನ.
ಯಾಕ ಅಲ್ಲಿ ಯಾರು ಇದ್ದಿದ್ದಿಲ್ಲ ನಲ್ಲಿ ಬಿಡೋರು.
ಅಲ್ಲಿ ಯಾರು ಇದ್ದಿದ್ದಿಲ್ಲ ಅನ್ರಿ, ಇವ್ರೇನ ಪೋಸ್ ಬಿಡ್ತಿದ್ದಂತ ಕರ್ಕೊಂಡು ಹೋಗ್ಯಾನ.
ಹಂಗಾರವ ಆ ಕಡೆ ಹಾಳಾಗಿ ಹೋಗು.
ಅಯ್ಯಪ್ಪ,
ಅವ ಬರೋವರೆಗೂ ನಾನೇ ರಾಣಿ, ನೀನೇ ರಾಜ.
ಏನೇ ಅಂದ್ರಿ?
ಉಲ್ಟಾ ಆತನ. ನಾನೇ ರಾಜ, ನೀನೇ ರಾಣಿ.
ಹಾ
ಬಂಗಾರ, ಅಂದಂಗ ನಿಮ್ ಮನೆಗಿನ ಗಣಪ ನಿನ್ನೂ ಕಳಿಸಿಲ್ಲ ನೀವು.
ಗಣಪ ರೀ, ಅದು ಗಣಪ ಅಲ್ಲ ರೀ, ಅದು ನೀವ್ ಬರ್ತೀನಿ ಅಂದ್ರಲ್ಲ, ಅಪ್ಪರ ಮನೆಯಿಂದ ಚೇರ್ ತಗೊಂಬಂದ್ವಿ.
ಎಂತಂದ್ರಿ?
ಚೇರು ಕುರ್ಚಿ,
ಓ ಕುರ್ಚಿ ಕುರ್ಚಿ.
ಅದ್ರ ಹೆಸರು ಏನೇ ಹೇಳಿದ್ನಲ್ರಿ ನನ್ ಗಂಡ. ಹಾ, ಈ ಸ್ಪ್ರಿಂಗ್ ನಿಮ್ಮ ಅವ್ವನ್ ಕುರ್ಚಿ.
ಏನ್ ಬಂಗಾರ?
ಇಸ್ಪಿಂಗಲಿ ಮೌನ ಕುರ್ಚಿ.
ನಮ್ಮ ಒಂದ್ ಅದಕ್ಕ ನಿಮ್ಮ ಒಂದಲ್ಲ.
ಅದನ್ನ ಏನೋ ಅಂತಾರಲ್ಲ.
ಅದು ಈ ಸ್ಪ್ರಿಂಗ್ ಕುರ್ಚಿ.
ಹಾ, ಅದ ಕುರ್ಚಿ.
ಅಷ್ಟ ಜಗ್ಗೋ ತ್ರಾಣ ನನ್ನ ಕಡೆ ಉಳ್ದಿಲ್ಲ ಬಂಗಾರ.
ಅಲ್ರಿ.
ಯಾರ ಸಣ್ಣ ಹುಡುಗರು ಜಗ್ಗತ್ತಿದ್ರ ನೋಡ್ಕೊಂತ ಕುಂದಿರುತ್ತೆ.
ಹೋಗ್ಬಿಡ್ರಿ.
ಏನ್ ಮಾಡ್ತದ?
ಅದ ಕುಡಿತೈತ್ರಿ.
ಕುಡ್ತದ, ಬಿಡ್ಸದ.
ಹಾ. ಏ, ಏ, ಚಾವಿ ಹಿಡೀರಿ, ಚಾವಿ ಹಿಡೀರಿ.
ಬಂಗಾರ, ಈಗಿನ ಬರೋ ಮುಂದೆ ಚೀಲ ತಂದು ಕೊಟ್ಟಿದ್ನಲ್ಲ, ಅದನ್ನ ಕೊಟ್ಟು ಬಿಡು ಬಂಗಾರ, ನಾ ಹೊಕ್ಕೆ.
ಹ್ಞೂ. ಹ್ಞೂನ್ರಿ. ಯಾಕ್ರಿ?
ಯಾಕ ಎಡಗಣ್ಣು ಒಂದ ಸಮನೆ ಪಟ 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 ಹೊಡ್ಕೊಳಿಕತ್ತದ.
ಅಯ್ಯ, ಅದು ನರದೋಷ ರೀ. ಅದಕ್ಕೆ ಪಟ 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 ಅಂತ ಹೊಡ್ಕೊಂತೈತಿ.
ಏ ಕನಿಷ್ಠ, ಯಾವ ಮಣ್ಣಾಗ ನರದೋಸ ತಂದೀವಿ?
ಆ?
ಏ ಇಂತಲ್ಲಿ ಮೆತ್ತಗ ಹತ್ತಾಕತ್ತದ.
ಅಯ್ಯ, ಅದು ರೀ, ಅದ್ರದ್ದು ಚಾವಿ ಮೆತ್ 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 ಮೆತ್ತಗೈತ್ರಿ ಅದು.
ನಾವಲ್ಲಿ ಅದ್ರಾಗ ಇವತ್ತು ನನ್ನ ಗಂಟು ಬಿಚ್ಚಿ ನೋಡಿಲ್ಲ ಬಂಗಾರ.
ಎದ್ರದ್ರಿ?
ಪಂಚಾಂಗದ್ದು ಯಾಕೋ ಅಪಶಕುನ ಅನ್ಸಕತ್ತ.
ಅಯ್ಯೋ, ಇನ್ನು ಅಯ್ಯೋ, ಇನ್ನು ಚಲೋ ಆತ್ ಬರ್ರಿ.
ನಾ ಮುಂದಿನ ತಿಂಗಳು ಬರ್ತೇನೆ.
ಅಯ್ಯಯ್ಯ, ಮುಂದಿನ ತಿಂಗಳು ಬರೋದಾಗ ನನ್ ಗಂಡ ಬರ್ತಾನ.
ಈಗ ಏನ್ ಮಾಡಂತೀವಿ?
ಅದ್ರ ಮೇಲೆ ಕುಂದ್ರಿ ಅಲ್ಲ.
ಕುಂದ್ರಬೇಕು, ನಿನಕಿನ ಹೆಚ್ಚು ನನ್ ಕುಂದ್ರ ತಗೋ.
ಏನ್ ಮಾಡಾತ್ತೀರಿ?
ಬಂಗಾರ, ಅಲ್ಲಿ ಮಧ್ಯದಾಗ ಒಂದು ಮಳಿ ಎದ್ದದ, ಅದನ್ನ ಅಲ್ಲೇ ಜಜ್ಜಿ ಮಣಿಸಿ ಬಿಡ್ತೇನೆ.
ಒಂದಿತ್ರ ಆ ಕುರ್ಚಿಗಿರೋದು ಒಂದೋ ಒಂದು ಮಳಿ. ಅದನ್ನ ನೀವು ಮಲಗಿಸಿದ್ರೆ ನನ್ನ ಜಿಂದಗಿನ ಬರ್ಬಾದ್.
ನನ್ನ ಜಿಂದಗಿ ಬರ್ಬಾದಾಗ್ಲಿಕ್ಕತ್ತದ. ಇಲ್ಲಿ ರಗತ್ ಬಂತನ ನೋಡು.
ನನ್ನ ಮೇಲೆ ಪ್ರೀತಿನೇ ಇಲ್ಲಲ್ರಿ.
ಪ್ರೀತಿ ಇದ್ದಿದ್ದಕ್ಕ ಇಲ್ಲಿ ಬಂದೇ ಬಂಗಾರ.
ಹ್ಞೂನ್ರಿ.
ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳುರಿ, ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವು. ಏ ಚಂದ. ಏ.